ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನಿವತ್ತು ಮಾರ್ನಿಂಗ್ ಟೆನ್ ತರ್ಟಿಯಿಂದ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾನು ಮತ್ತು ದೀಪು ಸಿಸ್ಟರು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, ದೀಪು ಅವ್ರದ್ದು ಫ್ಯಾನ್ಸಿ ಸ್ಟೋರ್ ಇದೆ. ಸೊ ಅಲ್ಲಿ ಒಂದಷ್ಟು ಐಟಮ್ಸ್ ಬೇಕಾಗಿತ್ತು, ಅದನ್ನು ಶಾಪಿಂಗ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ.
ಸೊ ಈ ವಿಡಿಯೋ ನೋಡೋರಿಗೆಲ್ಲ ಒಂದೇನಪ್ಪ ಅಂದರೆ, ನಾವು ಹೋಗ್ತಾ ಇರೋವಂತಹ ಪ್ಲೇಸ್ ಯಾವುದು, ಲೊಕೇಶನ್ ಯಾವುದು ಅಂತ ವಿಡಿಯೋ ನೋಡೋಕ್ಕೂ ಮುಂಚೆ ಏನಾದರೂ ಗೊತ್ತಿದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಮತ್ತು ಅಂಗಡಿ ನೋಡಿದಾಗಲೂ ಆ ಅಂಗಡಿ ನಿಮ್ಗೆ ಯಾವತ್ತಾದರೂ ಹೋಗಿದ್ರಾ ಗೊತ್ತಿದೆಯಾ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿ. ಸೊ ನಾವು ಈ ಅಂಗಡಿಗೆ ಬಂದಿದ್ದೀವಿ. ಈ ಅಂಗಡಿ ಹೆಸರು ಕೂಡ ಹೇಳಲ್ಲ, ಯಾಕಂದರೆ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಲಿ ಅಂತ ಹೇಳ್ಬಿಟ್ಟು. ಸೊ ಫಸ್ಟು ಇಯರಿಂಗ್ಸು ಮತ್ತು ಪೆಂಡೆಂಟು, ಚೈನು ಎಲ್ಲನೂ ನೋಡ್ತಾ ಇದ್ದಾರೆ ದೀಪು. ನಾನು ಇದೇ ಫಸ್ಟ್ ಟೈಮ್ ಇಲ್ಲಿಗೆ ಬಂದಿದ್ದು, ನಂಗೆ ಗೊತ್ತಿರಲಿಲ್ಲ ಎಲ್ಲಿ ತಗೋತಾರೆ ಈ ಥರ ಎಲ್ಲ ಅಂತ ಹೇಳಿಬಿಟ್ಟು. ಅಂದರೆ ಬಲ್ಕಲ್ಲಿ ತೊಗೊಳ್ಳೋದು ಹೋಲ್ಸೇಲಲ್ಲಿ. ಸೊ ಹಾಗಾಗಿ ಎಲ್ಲಿ ತೊಗೋತಾರೆ ಏನು ಅಂತ ಗೊತ್ತಿರಲಿಲ್ಲ. ನೋಡಿ, ಒಳ್ಳೆ ಇಯರಿಂಗ್ಸ್ ಎಲ್ಲ ಹೆಂಗಿದೆ ಅಂದರೆ ಚಿನ್ನದ ತಲೆ ಮೇಲೆ ಹೊಡೆದಂಗಿದೆ. ಸೊ ತುಂಬ ಐಟಮ್ಸು ಪರ್ಚೇಸ್ ಮಾಡೋದಿತ್ತು. ಎಷ್ಟು ಟೈಮ್ ಆಗಿದೆ ಅಂದರೆ ನಂಗೆ ವಿಡಿಯೋ ಮಾಡೋಕ್ಕೂ ಕೂಡ ಟೈಮ್ ಸಿಕ್ಕಲಿಲ್ಲ, ಅಷ್ಟು ಟೈಮ್ ಆಗಿದೆ. ನೋಡ್ತಾ ನೋಡ್ತಾ ಹುಡುಗಿರ್ಗೆ ಹೇಳಬೇಕಾ, ಒಂದು ಏನಾದರೂ ಕಣ್ಣಿಗೆ ಬಿದ್ದುಬಿಟ್ರೆ ಅದರಲ್ಲಿ ಆ ವೆರೈಟಿ ಇಲ್ವಾ ಈ ವೆರೈಟಿ ಇಲ್ವಾ ಅಂತ ಒಂದಷ್ಟು ಐಟಮ್ಸ್ನ ತೆಗೆಸ್ತೀವಿ. ಮತ್ತು ಆಲ್ಮೋಸ್ಟ್ ನೋಡಿರೋದೆಲ್ಲದನ್ನು ತೊಗೊಂಡ್ವಿ. ಅಂದರೆ ಸ್ಯಾಂಪಲ್ಸ್ ಒಂದು ಟ್ವೆಂಟಿ ಪೀಸಸ್ ಆ ಥರ ತೊಗೊಂಡ್ವಿ. ಬ್ಯಾಂಗಲ್ಸ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಇಯರಿಂಗ್ಸು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಕರಿಮಣಿ ಸರ ಅದೆಲ್ಲ ತುಂಬ ಚೆನ್ನಾಗಿತ್ತು. ಎಲ್ಲನೂ ತೊಗೊತಾ ಇದ್ದಾರೆ. ದೀಪು ಶಾಪಿಂಗ್ ಮುಗಿಸ್ಕೊತ ಮುಗಿಸ್ಕೊತ ನಮಗೆ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ಇವಾಗ ಈ ಶಾಪ್ನ ಮುಗಿಸ್ಕೊಂಡು ಮತ್ತೆ ಇನ್ನೊಂದು ಕಡೆ ಹೋಗೋದಿದೆ. ಇಲ್ಲಿ ಜ್ಯುವೆಲ್ರೀಸ್ ಎಲ್ಲ ಅಂದರೆ ಇಯರಿಂಗು ಮತ್ತು ಬ್ಯಾಂಗಲ್ಸು ಅದನ್ನೆಲ್ಲ ತೊಗೊಂಡಾಯಿತು, ಚೈನ್ ಎಲ್ಲ. ಇದಾದ ನಂತರ ಮತ್ತೆ ಲಿಪ್ಸ್ಟಿಕ್ಕು, ನೈಲ್ ಪಾಲಿಶ್ ಎಲ್ಲ ತೊಗೊಳೋದಿತ್ತು. ಸೊ ಹಾಗಾಗಿ ಇನ್ನೊಂದಷ್ಟು ದೂರ ಬಂದು ಈ ಅಂಗಡೀಲಿ ಅದನ್ನೆಲ್ಲ ನೋಡ್ತಾ ಇದ್ದೀವಿ. ನೈಲ್ ಪಾಲಿಶು ಮತ್ತು ಲಿಪ್ಸ್ಟಿಕ್ಕು, ಐಲೈನರು, ಮಸ್ಕರ, ಹುಡ್ಗಿರ್ಗೆ ಏನೇನು ಬೇಕು ಲಿಪ್ ಲೈನರು ಅದನ್ನೆಲ್ಲ ಈ ಅಂಗಡೀಲಿ ಪರ್ಚೇಸ್ ಮಾಡ್ತಾಯಿದ್ದೀವಿ. ಟೈಮು ಹೋಗ್ತಾ ಹೋಗ್ತಾ ಎಷ್ಟಾಗಿದೆ ಅಂತ ಅಂದ್ಕೊಂಡಿದ್ದೀರಾ? ಇವಾಗಲೇ ಫೋರ್ ತರ್ಟಿ ಆಗಿದೆ. ಹೊಟ್ಟೆ ಹಸಿತಾ ಇದೆ, ತಲೆ ನೋವ್ತಾ ಇದೆ. ಹೊಟ್ಟೆಲಿ ಏನೂ ಇಲ್ಲ ಅಂತ ಹೇಳಿದ್ರೆ, ಊಟ ಏನೂ ಇಲ್ಲ ಅಂದರೆ ಹಿಂಗಾಗುತ್ತಲ್ಲ, ತಲೆ ಕೆಟ್ಟಂಗೆ ಆಗ್ತಿರುತ್ತೆ, ಸಿಡ್ದೋಗ್ಬಿಟ್ಟಿತ್ತು. ಅದರಲ್ಲಿ ಅವ್ರು ಬೇರೆ ಆ ವೆರೈಟಿ ತೊಗೊಳ್ಳಿ ಮೇಡಮ್, ಇದನ್ನು ತೊಗೊಳ್ಳಿ ಮೇಡಮ್, ಇದು ಚೆನ್ನಾಗಿದೆ ಅದು ಚೆನ್ನಾಗಿದೆ ಅಂತ ಒಂದ್ರ ಮೇಲೊಂದು ತೋರಿಸ್ತಾನೆ ಇದ್ದಾರೆ. ನನಗಂತೂ ನಿಜವಾಗ್ಲೂ ತುಂಬಾ ಸಿಟ್ಟು ಬಂದುಬಿಟ್ಟಿತ್ತು, ಯಪ್ಪ ಯಾವಾಗ ಮುಗಿಯುತ್ತಪ್ಪ ಇದು ಅಂತ. ತಿಂದು ಎಷ್ಟೊತ್ತಾದರೂ ಶಾಪಿಂಗ್ ಮಾಡೋಣ, ಹೊಟ್ಟೆ ಹಶ್ವಾಗ್ತಿದ್ರೆ ಯಾವ ಶಾಪಿಂಗು ಮಾಡೋಕ್ಕೆ ಇಂಟ್ರೆಸ್ಟ್ ಬರಲಿಲ್ಲ. ಆದರೂ ಒಂದಷ್ಟು ಐಟಮ್ಸ್ನೆಲ್ಲ ತೊಗೊಂಡು ನಾವು ಹೊರಟಿದ್ದು ಫಸ್ಟು ನಮ್ಮ ಹೊಟ್ಟೆಗೆ ಏನಾದರೂ ತಿನ್ಲಿಕ್ಕೆ ಹಾಕ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು. ಸೊ ಫುಡ್ಡು ಚೆನ್ನಾಗಿರಬೇಕು, ಒಳ್ಳೆ ಹೋಟ್ಲಾಗಿದ್ದರೆ ಸಾಕು ಅಂತ, ಚಿಕ್ಕ ಹೋಟ್ಲಾಗಿದ್ದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಈ ಹೋಟೆಲಿಗೆ ಬಂದ್ವಿ. ದೀಪು ಯಾವಾಗ ಬಂದರೂ ಈ ಹೋಟೆಲಿಗೆ ಹೋಗೋದಂತೆ. ಸೊ ಬಾ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಈ ಹೋಟೆಲಿಗೆ ಬಂದು ಏನು ತಿಂತೀವಿ ಅಂತ ನೀವೇ ನೋಡಿ.
ಹೊಟ್ಟೆ ಹಶ್ವಾಗಿದೆ.
ಹೊಟ್ಟೆ ಹಸಿತಾ ಇದೆ ತುಂಬ. ಸೊ ಬನ್ನಿ, ಸೆಟ್ ದೋಸೆ, ಮಸಾಲೆ ದೋಸೆ ಏನಾದರೂ ತಿನ್ನೋಣ. ಬನ್ನಿ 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 ಬನ್ನಿ.
ಅಡ್ರೆಸ್ ಎಲ್ಲಿ ಅಂತ ಎಲ್ಲ ಕಾಮೆಂಟ್ ಮಾಡಬೇಡಿ, ಆಮೇಲೆ ಹೇಳಕ್ಕೆ ಕಷ್ಟ ಆಗುತ್ತೆ. ಫಸ್ಟು ತಿನ್ಕೊಂಬಿಡೋಣ ಈಗ. ಎಷ್ಟೇ ಹೊಟ್ಟೆ ಹಶ್ವಾಗಿದ್ರೂ ಇದು ನೋಡ್ತಿದ್ದಂಗೆ ಫೋಟೋ ತಕ್ಕೊಂಡು ವಿಡಿಯೋ ಮಾಡಿ ಫ್ರೆಂಡ್ಸಿಗೆ ಹೊಟ್ಟೆ ಉರ್ಸಿಲ್ಲ ಅಂದರೆ ಸಮಾಧಾನ ಆಗಲ್ಲ. ಸೊ ಹಾಗಾಗಿ ಒಂದಷ್ಟು ಫೋಟೋಗಳು ವಿಡಿಯೋಗಳು ಮಾಡಿಕೊಳ್ಳೇಬೇಕು. ಆದರೂ ಕೂಡ ಹೊಟ್ಟೆ ಕೇಳಿಲ್ಲ, ಕವ ಕವ ಅಂತಿತ್ತು. ಫಸ್ಟು ತಿನ್ಕೊಬಿಡೋಣ, ನೆಕ್ಸ್ಟ್ ಏನಾದರೂ ಆರ್ಡ್ರು ಮಾಡೋಣ ಅಂತ.
ಮೊಸರು ವಡೆ, ಮೊಸರು ವಡೆ ಇಲ್ಲ, ಎಲ್ಲ ಬೂಂದಿ ಥರ ಆಗಿದೆ. ಇದು ಯಾವುದೋ ಬರ್ಗರ್ ಆಗಿದೆ. ವಿಚಿತ್ರ ವಿಚಿತ್ರ
ನಾವು ಕೂಡ ದುಡ್ಡನ್ನ ಕಟ್ ಮಾಡಕ್ ಕೊಡ್ಬೇಕು.
ನೋಡ್ರಿ, ಬೂಂದಿ ಖಾರ ಹಾಕ್ಬಿಟ್ಟು ಇಷ್ಟು ದಪ್ಪ ಖಾರ ಹಾಕಿದಾರೆ. ಇದು ಹೆಂಗ್ ತಿನ್ನೋದು? ಹೆಂಗ್ ತಿನ್ನೋದು?
ಎಷ್ಟು ಚೆನ್ನಾಗೈತೆ, ನಾನು ಬೇರೆ ಬಿಟ್ಬಿಡ್ತೀನಿ.
You should try. ನೀನು ಟ್ರೈ ಮಾಡು.
ಏನು ಮಾಡ್ತಿದ್ರು? ಕಾಫಿ ಇಲ್ಲ.
ಕಾಫಿ ವಿತ್ ಕಾಫಿ. ಮೊಸರು ವಡೆ ಮೊಸರು ಮೊಸರಾಗಿ
ಕಾಫಿ ಕುಡ್ತಾರೆ. ಹೆಡ್ಡೇಕಿಗಂತೂ ಒಳ್ಳೆ.
ಚೆನ್ನಾಗಿದೆ. ಎಂತಮ್ಮ, ನಾವು ಮೊದಲೇ ಈ ನಾಡಿ ಬಣ್ಣ ಇನ್ನೊಂಚೂರು ಕಮ್ಮಿ ಕಾಣಿಸ್ತಿತ್ತು ನೋಡೋಕೆ, ಈಗ ಒಂಚೂರು ಚೆನ್ನಾಗಿ ಕಾಣಿಸ್ತಾ ಇದೆ. ಬನ್ನಿ, ಕಾಫಿ ಕೊಡೋಣ. ಈ ನಾಡಿ ಶಾಪಿಂಗ್ ನಮ್ಮ ಲೈಫಲ್ಲಿ ಹಣ ಕೊಡ್ತೀನಿ, ನನ್ನ ಬಿಲ್ಲಾರು ಕೊಡೋಣ. ಅಯ್ಯೋ, ನನ್ನ ಬಿಲ್.
ಸೊ ಹೊಟ್ಟೆ ಹಸ್ದಿದ್ದಕ್ಕೂ ಅದಕ್ಕೂ ಚೆನ್ನಾಗಿ ತಿನ್ಕೊಂಡು ಇವಾಗ ನಾವು ಮತ್ತೆ ಮರಳಿ ಗೂಡಿಗೆ ಅಂತ ಹೇಳ್ಬಿಟ್ಟು ಮನೆಗೆ ಹೊರಡ್ತಾ ಇದ್ದೀವಿ. ಸೊ ಈ ಬ್ರಿಡ್ಜೆಲ್ಲ ನೋಡಿದ್ರೆ ಆಲ್ಮೋಸ್ಟು ಒಂದಷ್ಟು ಜನಕ್ಕೆ ಗೊತ್ತಾಗಿದೆ ಅಂತ ಅನ್ಕೋತೀನಿ. ಸೊ ಗೈಸ್, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಇವತ್ತಿಗೆ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ದಯವಿಟ್ಟು ವಿಡಿಯೋನ ಶೇರ್ ಮಾಡ್ತಾ ಇರಿ. Bye, see you, take care.